ನೆಕ್ಸ್ಟ್ ವಿಶ್ವ ತಂದೆ ಮಾಣಿಕರಾವ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಪ್ರಥಮ ಬಾರಿಗೆ ಧರ್ಮಪಿತ ವಿಶ್ವಗುರು ಬಸವಣ್ಣನವರನ್ನು ನನ್ನ ಹೃದಯ ಕಮಲದಲ್ಲಿ ಧ್ಯಾನಿಸುತ್ತಾ, ಅದೇ ರೀತಿ ಕಲ್ಯಾಣ ನಾಡಿನಲ್ಲಿ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ನನ್ನ ಹೃದಯ ಕಮಲದಲ್ಲಿ ಧ್ಯಾನಿಸುತ್ತಾ, ಅವರ ಹೆಜ್ಜೆ ಮೇಲೆ ಹೆಜ್ಜೆನಿಟ್ಟು ಸಾಧನೆ ಜೊತೆಗೆಯನ್ನು ಬೋಧನೆಯನ್ನು ಮುಂದುವರಿಸಿಕೊಂಡು ಬರುತ್ತಿರುವಂತಹ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಹೆಣೆಮುಡಿದು, ಶ್ರೀಮಠದ ನೂತನ ಪೀಠಾಧಿಪತಿಗಳಾದಂತಹ ಗುರುಬಸವ ಪಟ್ಟದೇವರ ಪಾದಗಳಿಗೆ ಹೆಣೆಮುಡಿದು, ಈ ಮುಸ್ಸಂಜೆಯ ಬೆಳ್ಕೊಡುಗೆ ಸಮಾರಂಭದಲ್ಲಿ ಆಗಮಿಸಿರುವಂತಹ ಎಲ್ಲ ಪರಮ ಪೂಜ್ಯರಿಗೂ ಹಾಗೂ ಶಿಕ್ಷಕ ವೃಂದದವರಿಗೂ ನನ್ನ ಸಹೋದರ ಸಹೋದರಿಯರಿಗೂ ಎಲ್ಲರಿಗೂ ಧನ್ಯವಾದ, ಶರಣು ಶರಣಾರ್ಥಿಗಳು. ನಲ್ಲಿ ಐದನೇಗೆ ಬಂದಿದ. ಐದನೇಗೆ ಬಂದು ನನಗೆ ಹಿಂದಿ ಅ ಆ ಇ ಈ ಊ ತನ ಬರ್ತು ಊ ತನ ಬರ್ತು. ನಾ ಬಹು ಬೇಗನೆ ಹಿಂದಿ ಕಲ್ತಿದ ಅಂತ ನನಗೆ ಅನಿಸ್ತದು. ಯಾಕಂದ್ರೆ ನಾನು ಹಿಂದಿ ಕಲಿಬೇಕನ್ಬದು ಛಲ ನನ್ನಲ್ಲಿ ಭಾಳ ಅಂದ್ರೆ ಭಾಳ ಇತ್ತು. ಆಗ ಒಂದು ಕಾಪಿ ಮಾಡ್ಲಕ್ಕೆ ಹಚ್ಚಿರು. ಬಹು ಬೇಗನೆ ಅಂದ್ರೆ ಎರಡು ವೀಕಲ್ಲಿ ನಾನು ಹಿಂದಿ ಕಲ್ತಿದ್ದೆ. ಅದಾದ್ಮೇಲೆ ಕನ್ನಡನೂ ಅಷ್ಟಕ್ಕಷ್ಟೇ ಓದ್ಲಕ್ಕೆ ಬರ್ತಿತ್ತು. ಇಲ್ಲಿ ಬಂದು ಕನ್ನಡ ಓದೋದನ್ನು ಸುಧಾರಿಸ್ಕೊಂಡಿದ್ದ. ಹೈಸ್ಕೂಲ್ಗೆ ಬಂದ ನಂತರ ಇಂಗ್ಲೀಷ್ ನನಗೆ ಅಷ್ಟು ಬರ್ತಿದ್ದಿಲ್ಲ. ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಭಾಳ ಅಂದ್ರೆ ಭಾಳ ಇದ್ದವು. ಇನ್ನೂ ಅವ ಸ್ವಲ್ಪ ತಿದ್ಕೊಂಡಿನಿ, ಇಂಗ್ಲೀಷ್ನು ಸರಿಯಾಗಿ ಕಲ್ತೀನಿ. ಇವಾಗ ನಾ ಹತ್ತನೇ ಇದ್ದಿದ್ದ. ಹತ್ತನೇದಾಗೂ ಭಾಳ ತಪ್ಪು ಮಾಡಿದ್ದ. ಆದ್ರೂ ಭೀ ಪರಮ ಪೂಜ್ಯರು ನನ್ನ ತಪ್ಪುಗಳನ್ನು ಕ್ಷಮಿಸ್ಯಾರ. ನನಗೆ ಒಂದು ಮಂತ್ ಆರಾಮಿರಲಿಲ್ಲ. ಅವಾಗ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಿಗೆ ವೈದ್ಯರು, ಇಲ್ಲಿನ ಶಿಕ್ಷಕ ವೃಂದದವರು, ಅಲ್ಲಿ ವೈದ್ಯರು ಹಿಡಿತಾ ಇರಲಿಲ್ಲ ನನ್ನನ್ನು. ಆವಾಗ ಪರಮ ಪೂಜ್ಯರಿಗೆ ಇಮಿಡಿಯೇಟ್ ಆಗಿ ಶಿಕ್ಷಕರು ಕಾಲ್ ಮಾಡಿದ್ರು, ಈ ಥರ ಆಗ್ಯದ್ರಿ ಹುಡುಗಗ, ಅಲ್ಲಿ ಡಾಕ್ಟರ್ ಹಿಡಲ್ ಹೊಂಟಾರ ಅಂತ. ಆಗ ಪರಮ ಪೂಜಾರಿ ಇಮಿಡಿಯೇಟ್ ಆಗಿ ಹೇಳಿದ್ರು, ಬಿ ಕೆ ಬಳತೆ ಹಾಸ್ಪಿಟಲ್ಗೆ ಹೋಗ್ರಿ, ಅಲ್ಲಿ ನಾನು ಹೇಳ್ತೀನಿ ಅಂತ ಕಾಲ್ ಮಾಡಿ ಹೇಳಿದ್ರು. ಅವರು ಸರಿಯಾಗಿ ಚಿಕಿತ್ಸೆ ನೀಡಿ ನಾನು ಊರಿಗೆ ಹೋದ. ಆನಂತರ ಅಲ್ಲಿ ಇನ್ನೊಂದು ಸ್ವಲ್ಪ ಮೆಡಿಸನ್ ಅದನ್ನು ತಗೊಂಡ. ಪರಮ ಪೂಜಾರಿ ಕಾಲ್ ಮಾಡಿ, ಇವಾಗ ಹೆಂಗಿದ್ದಿ ಬೆಟ, ಈಗ ಹೆಂಗೆ ಅನಿಸ್ಲತ್ತ ನಿನಗೆ ಅಂತೆಲ್ಲ ವಿಚಾರಗಳು ಕೇಳ್ತಾಯಿದ್ರು. ನಂತರ ಮನೆಗೆ ಬಂದರು. ಮನೆಗೆ ಬಂದಾಗೂ ನೀ ಹೆಂಗಿದ್ದಿ, ಇವಾಗ ನಿನಗೆ ಹೆಂಗೆ ಅನಿಸ್ಲತ್ತದ, ಮತ್ತು ನೀಗೂ ಹಿರೇಮಠದಾಗ ಬಂದೆ ಅಭ್ಯಾಸ ಮಾಡಾರಲ್ಲತ್ತದೆ, ಬೀದರ್ ಮಠದಾಗು ಬೀದರ್ದಾಗೂ ಒಂದು ಅಪ್ಪೂರ್ ಸಂಸ್ಥಾನದ ಸ್ಕೂಲ್ ಅದ, ಅಲ್ಲಿ ಅಭ್ಯಾಸ ಮಾಡ್ತಿ ನೋಡು ಅಂತಂದ್ರೆ, ಇಲ್ಲ ರೀ ಅಪ್ಪವ್ರೆ ನಾನು ಇಲ್ಲೇ ಮಾಡ್ತೀನಿ ಅಂತ ಹೇಳ್ದೆ. ಕಾರಣ ಇಲ್ಲಿಂದು ಸಂಸ್ಕಾರ ಭಾಳ ಚಂದದ. ಮಸ್ಕಿನಲ್ಲಿ ಐದು ಗಂಟೆಗೆ ಏಳಬೇಕು. ಆನಂತರ ನಮ್ಮದು ದಿನಚರಿ ಮುಗಿಸ್ಕೊಂಡು ಲಿಂಗ ಪೂಜೆ ಅದನ್ನು ಮಾಡ್ಕೋಬೇಕು. ಲಿಂಗ ಪೂಜೆ ಅದನ್ನು ಇವಾಗಿನ ಜನ್ರೇಷನ್ದಾಗ ಭಾಳ ಕಮ್ಮಿ ಲಿಂಗ ಪೂಜೆ ಮತ್ತು ಸಾಮೂಹಿಕ ಪ್ರಾರ್ಥನೆ ಮಾಡೋದು. ಅದರಲ್ಲಿ ಈ ಮಠದಲ್ಲಿ ಮಾಡ್ತಿರೋದು ಭಾಳ ದೊಡ್ಡ ಸಂಸ್ಕಾರ.
ಈ ಸಂಸ್ಕಾರನ ನಾ ಲೈಫ್ ಲಾಂಗ್ ಅಳವಡಿಸ್ಕೊತ ಇನ್ನೊಂದು ಜನ್ಮ ಅಂತಿದ್ರೆ ನಾನು ಇಲ್ಲೇ ಹುಟ್ಟಿ ಇಲ್ಲೇ ಸ್ಕೂಲಲ್ಲಿ ಕಲಿಬೇಕು ಅನ್ಕೊಳತ್ತಿದ್ದ. ಧನ್ಯವಾದಗಳು.
ತನ್ನ ಅನಿಸಿಕೆಗಳನ್ನು ಹೇಳಿದ ವಿಶ್ವ ಮಾಣಿಕ್ರವರಿಗೆ ಧನ್ಯವಾದಗಳು. ಮುಂದೆ ಅನ್ನಪೂರ್ಣ ತಂದೆ ಅಶಿ.